ನಮಸ್ಕಾರ ನಾನು ನಿಮ್ಮ ಮಲ್ಲಿಕಾರ್ಜುನಾಯ್ಕ ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ ವಾರ್ತೆಗಳ ವಿವರ ಈ ಒನ್ ನಾಟ್ ಏನ್ ಟೀಚರ್ ನಾವು ಒನ್ ನೈನ್ ಸಿಕ್ಸ್ ಟು ಒನ್ ನೈನ್ ಸಿಕ್ಸ್ ಟೂ ಗೆ ನೀವು ಫೋನ್ ಹಚ್ಚಿದ್ರೆ ದನ ಕರುಗಳಿಗೆ ಡಾಕ್ಟರ್ ಆಂಬುಲೆನ್ಸ್ ಬರ್ತೈತೆ ಆಗಿಲ್ಲ ಆಗಿ ಅದು ಸತ್ಯ ಹೇಳೋದು ಅದಕ್ಕೆ ನಾನು ಹೇಳಕ್ ಹತ್ತೀನಿ ಯಾರ್ಯಾರು ಪಶುಗಳ ತೊಂದರೆ ಆಗತ್ತೆ ತಕ್ಷಣ ಒಂದು ಫೋನ್ ಒನ್ ಒನ್ ಸಿಕ್ಸ್ ಟೂನ್ ಸಾರಿ ಒನ್ ಸಿಕ್ಸ್ ಟೂ ಒನ್ ಸಿಕ್ಸ್ ಟೂ ಅಂತ ಹೊಡೆದ್ರಿ ಅಂದ್ರೆ ನೇರವಾಗಿ ಆಂಬುಲೆನ್ಸ್ ಡಾಕ್ಟರ್ ತರ ಡಾಕ್ಟರ್ ಮತ್ತು ಆಂಬುಲೆನ್ಸ್ ಬರ್ತೈತೆ ಅದಕ್ಕೆ ಏನ್ ಟ್ರೀಟ್ಮೆಂಟ್ ಕೊಡ್ಬೇಕಾಯ್ತು ಕೊಟ್ಟೆ ಹೋಗ್ತಾ ನಮಗೆ ಡಾಕ್ಟರ್ ಶಾರ್ಟೇಜ್ ಬಹಳ ಈ ಸಂತೆ ಪಶು ಸಂಗೋಪನೆ ಇಲಾಖೆಯಿಂದ ಈಗ ಈ ವರ್ಷ ಒಂದು ನಾಲ್ಕು ಮಂದಿ ಡಾಕ್ಟರ್ ಹೊರಗ ಅವರಿಗೆ ಈಗ ನಾವು ಪಶು ಸಂಗೋಪನೆ ಇಲಾಖೆಯಿಂದ ಗುತ್ತಿಗೆ ಆದ ಮೇಲೆ ಆದೇಶ ಮುಸ್ಲಿ ಇವತ್ತು ಕೊಟ್ಟಿರಬಹುದು ಕೊಡ್ತಾರ ನೇಮಕ ಮಾಡಕ್ಕೆ ಪ್ರಯತ್ನ ಮಾಡ ಪಶು ಸಖಿಯರು ಇಂದ್ಯಾ ಡಿಪಾರ್ಟ್ಮೆಂಟ್ ಪಶು ಸಖಿನ ನೀನು ನೋಡಿಲ್ಲೇ ಅದಳು ಪಶು ಸಖಿ ಹಿಂದಿ ಕೆಲಸ ಏನು ಹೇಳು ನೋಡಿ ನಿಮ್ ಮರಳಿಗೊಬ್ಬರು ಹೇಳೋದ್ರಿ ನಮ್ಜಾನ್ ಬಿ ರಂಜಾನ್ ಬಿ ಜಿಲ್ಲಾಧಿಕಾರಿಗಳು ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಆಗಂತ ಇಲ್ಲ ಇಲ್ಲ ಹಾಕಿಸ್ತೀನಿ ಪಶು ಸಖಿ ಏನು ಅಂತ ಮಾಡಿದ ಈ ಮರಳಾಗಿ ಏನಾದ್ರು ಪಶುಗ್ ಏನಾರ ಈ ಅಮ್ಮ ರಂಜಾನ್ ಬಿ ಏನಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು ನಿಮ್ ಗಾಡಿ ತರಿಸ್ಕೊಡ್ತಾಳೆ ಅಮ್ಮ ಮಾಡಬೇಕು ನೋಡಿ ಪ್ರಪೋಸಲ್ ಮಾಡಿ ಅದು ಮಾಡಿಸು प्रपोजल यार कोटे बदल जाए प्रपोजल बदल जाए कलस्टर यस